ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Rakesh Adiga ಮಾತಾಡ್ತಾ ಇದ್ದೀನಿ. ಕರ್ನಾಟಕದ ಸಿಂಹ ವಿಷ್ಣುವರ್ಧನ್ ಸರ್ ಬಗ್ಗೆ ಮಾತಾಡೋಕ್ಕೊಂದು ಅವಕಾಶ ಸಿಕ್ಕಿದ್ದೇ ನನ್ನ ಭಾಗ್ಯ ಅಂತ ಹೇಳ್ಬೋದು. ನಾನು ಚಿಕ್ಕ ವಯಸ್ಸಿಂದ ಅವ್ರ ಚಿತ್ರಗಳನ್ನ ನೋಡ್ಕೊಂಡು ಬರ್ತಾ ಇದ್ದೀವಿ. ನಾವೆಲ್ಲ ಬೆಳೆದಿರೋದೇ ಅವ್ರ ಚಿತ್ರ ನೋಡಿಕೊಂಡು. ಇವಾಗಿರೋ ಇಂಡಸ್ಟ್ರಿಗೂ ಅವಾಗಿದ್ದಿದ್ದ ಇಂಡಸ್ಟ್ರಿಗೂ ಸಾಕಷ್ಟು ವ್ಯತ್ಯಾಸಗಳಿತ್ತು. ಒಬ್ಬ ಹೀರೋ ಅಂದರೆ ಇವಾಗ ಸಾಕಷ್ಟು ಬಿಲ್ಡಪ್ ಕೊಡ್ತಾರೆ, ಕ್ಯಾಮ್ರಾ ಟೆಕ್ನಾಲಜಿ ಚೆನ್ನಾಗಾಗಿದೆ, ಹೆಂಗಿದ್ರೂ ಸೂಪರಾಗಿ ತೋರಿಸ್ತಾರೆ. ಬಟ್ ಅವಾಗ ಆ ಥರ ಯಾವುದೂ ಟೆಕ್ನಾಲಜಿಗಳಿರಲಿಲ್ಲ. ಆ ಥರ ಯಾವುದೇ ಟೆಕ್ನಾಲಜಿಗಳಿಲ್ಲದೇ ಇದ್ದರೂ ಇವಾಗ ಯಾವ ಹೀರೋನು ಅವರ ಸರಿಸಮಾನ ಇಲ್ಲ. ಆ ಥರ ಪರ್ಫಾರ್ಮರು, ಆ ಥರ ಇದು ಆವಾಗಲಿಂದಾನೇ ಅವರು ಮಾಡ್ಕೊಂಡು ಬಂದಿದ್ದಾರೆ. ಒಂದು ನಾನು ಚಿಕ್ಕ ವಯಸ್ಸಿಂದ ನೋಡಿ ಅಬ್ಸರ್ವ್ ಮಾಡಿರೋದೇನೆಂದರೆ, ಯಾವುದೇ ಒಂದು ಇದಿಲ್ಲದೆ ಎಂಥವ್ರನ್ನಾದರೂ ಅಳಿಸೋ ಅಂಥ, ನಗಿಸೋ ಅಂಥ, ಖುಷಿ ಪಡಿಸೋ ಅಂಥ, ಇನ್ಸ್ಪೈರ್ ಆಗಿ ಮಾಡುವಂಥ ಪರ್ಸ್ನಾಲಿಟಿ ಅವ್ರದ್ದು ಅಂತ ಹೇಳ್ಬೋದು. ಎಲ್ಲ ಥರದ ಕ್ಯಾರೆಕ್ಟರ್ಗಳು ಮಾಡಿದ್ದಾರೆ. ಎಲ್ಲ ಏಜಲ್ಲೂ ಅವ್ರ ಕೊನೆ ಉಸಿರು ಎಳೆಯೋವರೆಗೂ ಹೀರೋ ಆಗಿ ಮಾಡಿದ್ದಾರೆ. ಅದು ಎಲ್ಲರ ಕೈಲೂ ಆಗೋವಂಥ ಕೆಲಸ ಅಲ್ಲ, ಅವರೊಬ್ಬರ ಕೈಲೇ ಆಗುವಂಥ ಕೆಲಸ ಅನ್ಸುತ್ತೆ. ಹಾಸ್ಯ ಆಗ್ಬೋದು, ಹಾಸ್ಯದಲ್ಲೂ ಅವರು ಎತ್ತಿದ ಕೈ ಅಂತ ಹೇಳ್ಬೋದು. ಸಾಕಷ್ಟು ಜನನ ಹಾಸ್ಯದ ಪಾತ್ರಗಳಲ್ಲೇ ನಗಿಸಿದ್ದಾರೆ. ಇವಾಗಿರೋ ಟೆಕ್ನಾಲಜಿ ಅದರಿಂದ ಯಾರನ್ನೂ ಬೇಕಾದ್ರೂ ಹೀ ಮ್ಯಾನ್, ಸ್ಪೈಡರ್ ಮ್ಯಾನ್ ಥರ ಮಾಡ್ಬೋದು. ಬಟ್ ಅವ್ರು ಆವಾಗಲೇ ನಮಗೆಲ್ಲರಿಗೂ ಹೀ ಮ್ಯಾನ್, ಸ್ಪೈಡರ್ ಮ್ಯಾನ್ ಎಲ್ಲ ಅಂತ ಹೇಳ್ಬೋದು. Hats off to Vishnu sir.